ಪತ್ರಕರ್ತರು ಸಾಮಾಜಿಕ ನ್ಯಾಯಕ್ಕಾಗಿ ಜನರ ಧ್ವನಿಯಾಗಬೇಕು ಅಂತ ಮಾಜಿ ಸಚಿವ ಹಾಲಿ ಶಾಸಕ ಪ್ರಭು ಚವ್ಹಾಣ್ ಕರೆಯನ್ನ ನೀಡಿದರು. ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕರ್ನಾಟಕ ಮೀಡಿಯಾ ಜರ್ನಲಿಸ್ಟ್ ಯೂನಿಯನ್ ಸಂಘದಿಂದ ಆಯೋಜಿಸಿದಂತ ತಾಲೂಕು ಮಟ್ಟದ ಪತ್ರಿಕಾ ದಿನಾಚರಣೆ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ಪತ್ರಕರ್ತರು ಸಮಾಜದ ಅಭಿವೃದ್ಧಿಗೆ ಶ್ರಮಿಸಬೇಕು. ಎಲ್ಲೆಡೆ ನಿರೀಕ್ಷೆಗಳು ಹುಸಿಯಾದಾಗ ಜನಸಾಮಾನ್ಯರು ನ್ಯಾಯದ ಭರವಸೆ ಮಾಡುವುದು ಕೇವಲ ಪತ್ರಿಕಾ ಮಾಧ್ಯಮದ ಮೇಲೆ ಎಂಬುದನ್ನು ನಾವು ಅರಿಯಬೇಕು. ಪತ್ರಕರ್ತರ ಸಮಸ್ಯೆಗಳಿಗೆ ಸದಾ ಸ್ಪಂದಿಸುವ ಕೆಲಸ ಈ ಹಿಂದೆಯೇ ಮಾಡಿದ್ದು, ಇನ್ಮುಂದೆಯೂ ಸಹ ಮಾಡುತ್ತೇನೆ ಅಂತ ತಿಳಿಸಿದ್ರು. ಪತ್ರಕರ್ತರ ಅನುಕೂಲಕ್ಕೆ ಜೀವ ವಿಮೆಯಂತ ಸೌಲಭ್ಯಗಳು ನೀಡುವ ಕುರಿತು ಯೋಜಿಸುತ್ತೇನೆ ಅಂತ ಹೇಳ್ತಾರೆ. ತಾಲೂಕಿನ ಪತ್ರಿಕಾ ಭವನ ಇಲ್ಲದಿರುವುದು ನನ್ನ ಗಮನಕ್ಕೆ ಇದೆ. ಹಿಂದಿನಿಂದಲೂ ಕೂಡ ಭವನ ನಿರ್ಮಾಣ ಕುರಿತು ಪತ್ರಕರ್ತರ ಜೊತೆ ಚರ್ಚೆ ಮಾಡಿದ್ದೇನೆ. ಪಟ್ಟಣ ಪ್ರದೇಶದಲ್ಲಿ ನಿವೇಶ ದೊರೆತಲ್ಲಿ ಶೀಘ್ರ ಪತ್ರಿಕಾ ಭವನ ನಿರ್ಮಿಸಲು ಸಿದ್ಧನಿರುವುದಾಗಿ ಭರವಸೆಯನ್ನು ನೀಡಿದರು. ಎಲ್ಲ ಪತ್ರಕರ್ತರು ಒಂದಾಗಿ ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸಿದರೆ ನನ್ನ ಕೆಲಸಕ್ಕೂ ಕೂಡ ವೇಗ ದೊರೆಯುತ್ತದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಪೂಜ್ಯ ಬಸವಲಿಂಗ ದೇವರು, ತಹಸೀಲ್ದಾರ್ ಮಲಶೆಟ್ಟಿ ಚಿಂದ್ರೆ, ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕ ಸುದೇಶ ಕುಮಾರ್, ಶಿವಕುಮಾರ್ ಘಾಟೆ, ಎಪಿಎಂಸಿ ಅಧ್ಯಕ್ಷ ದೊಂಡಿಬಾ ನರೋಟಿ ಮತ್ತು ಹಿರಿಯ ಪತ್ರಕರ್ತ ಅನಿಲ್ ಕುಮಾರ್ ದೇಶ್ಮುಖ್, ಮುಖಂಡರಾದ ರಾಮಶೆಟ್ಟಿ ಪನ್ನಾಳೆ, ಶಿವರಾಜ ಆಲ್ಮಾಜಿ, ಶಿವಾಜಿ ಪಾಟೀಲ್, ಸಂಘದ ಜಿಲ್ಲಾಧ್ಯಕ್ಷ ಪ್ರವೀಣ್ ಕುಮಾರ್, ತಾಲೂಕಾಧ್ಯಕ್ಷ ಸಂತೋಷ್ ಚಾಂಡೇಶ್ವರೆ ಮತ್ತು ಬಸವರಾಜ ಶಿವಪೂಜೆ, ರವೀಂದ್ರ ಮುಕ್ತೇದಾರ್ ಸೇರಿದಂತೆ ಇನ್ನು ಅನೇಕರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಈ ವರ್ಷ ನಾನು 16 ವರ್ಷ ಆಗಿದೆ ಸ್ವಾಮೀಜಿ. ನಾನು ಯಾವಾಗ ಈ ಉಲ್ಟಾ ತಿಲ್ಟಾ ಕೆಲಸ ಮಾಡಲ್ಲ. ಎಲ್ಲ ನಮ್ಮ ಜನರು ನಮ್ಮ ಪಾಲಿಗೆ ದೇವರು. ಎಲ್ಲ ಜನ ದೇವತರ ನಾನು ನೋಡ್ತೀನಿ. ಅಭಿವೃದ್ಧಿ ನಮ್ಮ ಸಂಕಲ್ಪ, ವಿಕಾಸ ನಮ್ಮ ಸಂಕಲ್ಪ. ಬಟ್ ಈ ತರ ಆಗಿದೆ, ಅದಕ್ಕಾಗಿ ನನ್ಗೆ ಕೂಡ ಖೇದಿದೆ, ಮುಂದೆ ಆಗಬಾರ್ದು. ಅದಕ್ಕಾಗಿ ಈ ನಮ್ಮ ಈ ಪ್ರಧಾನ ಕಾರ್ಯದರ್ಶಿ ಅವರು ಏನೇನು ಅವರ ಬೇಡಿಕೆ ಅವ್ರನ್ನ ಹೇಳಿದ್ದಾರೆ. ನಾನು ಈ ನಮ್ಮ ಪತ್ರಕಾರ ಸಂಘ ಆಗಲಿ, ಪತ್ರಕಾರ ಆಗಲಿ, ಮೀಡಿಯಾ ಆಗಲಿ, ಯಾರಿಗೇ ಆಗಲಿ, ತಮ್ಮ ಬಾಬಾ ಸಾಹೇಬ್ ಅವರ ಸಂವಿಧಾನ ಪ್ರಕಾರ ಕಾನೂನು ಚೌಕಟ್ಟಿನಲ್ಲಿ ಏನೇನು ಮಾಡಬೇಕು ಎಲ್ಲ ಮಾಡ್ಕೊಡ್ತೀನಿ. ತಾವು ಇನ್ಶೂರೆನ್ಸ್ ಬೇಡಿಕೆ ಹೇಳಿದ್ರಿ, ಆರೋಗ್ಯ ಸಲುವಾಗಿ ಸಹಾಯಧನ ಕೂಡ ನಾನು ಒಂದು ಚರ್ಚೆ ಮಾಡ್ತೀನಿ. ನಿವೇಶನ ಕೂಡ ಹೇಳಿದ್ರಿ, ಕೂಡ ನಾನು ಚರ್ಚೆ ಮಾಡ್ತೀನಿ. Housing, bus pass free, Nigam media training ಕೂಡ ಹೇಳಿದ್ರಿ.
ಎಲ್ಲ ಲ್ಯಾಪ್ಟಾಪ್ ಕೂಡ ಹೇಳಿದ್ರಿ. ಯಾವ್ಯಾವ ನಮ್ಮ ಇಲ್ಲಿ ಟೌನ್ ಪಂಚಾಯತ್ ಇದೆ, ನಮ್ಮ ಟೌನ್ ಪಂಚಾಯತ್ ಅಧಿಕಾರಿ ಕೂಡ ಚೀಫ್ ಆಫೀಸರ್ ಬಂದಾರೆ. ಅವರು ಬೆಂಗಳೂರಿನಲ್ಲಿ ಎಲ್ಲ ಕೊಡ್ತಾ ಇದ್ದಾರೆ. ಇಲ್ಲಿ ಮಹಾನಗರ ಪಾಲಿಕೆ ಇದೆ, ನಮ್ಮ ಟೌನ್ ಪಂಚಾಯತ್ ಇದೆ. ಅವ್ರು ಹೇಳ್ತಾರೆ 20 ಲಕ್ಷ ಕೂಡಿರ್ತಾರೆ, ಬಟ್ ನಾವು ಎಷ್ಟು ಆಗ್ಬೇಕು ಮಾಡಿ ಟೌನ್ ಪಂಚಾಯತಿಯಿಂದ ಪತ್ರಕಾರರಿಗೆ 100% ಹೆಲ್ಪ್ ಮಾಡಬೇಕು. ನಾವು ಈ ಗೊತ್ತ ಈ ಪತ್ರಕಾರ ದಿನಾಚರಣೆ ಮಾಡ್ತಾ ಇದ್ದೀವಿ. ಫಸ್ಟ್ ಕನ್ನಡ ರಾಜ್ಯದಲ್ಲಿ ಕನ್ನಡದ ಪ್ರಪ್ರಥಮ ಪತ್ರಿಕೆ ಮಂಗಳೂರು ಸಮಾಚಾರ ಪ್ರಾರಂಭ ಆಯಿತು. ಎಲ್ಲ ನಮ್ಮ ಶಾಸನ ಮಾಡಿದಿರ್ತಾವ. ನಾನು ಅಸೆಂಬ್ಲಿ ಒಳಗ ಹೊಸ ಹೊಸ ಕಾನೂನ ಸಂವಿಧಾನ ಪ್ರಕಾರ ಮಾಡಬೇಕು. ರೈತರಾಗ್ಲಿ ಜನರೇ ಆಗ್ಲಿ ಅವರಿಗೆ ಅನುಕೂಲವಾಗಿ ಮಾಡಬೇಕು. ಅವ್ರ ಹೆಸರು ಶಾಸಕಾಂಗ. ಆಮೇಲೆ ಕಾರ್ಯಾಂಗ, ನಾನು ಏನ್ ಘೋಷಣೆ ಮಾಡ್ತೀವಿ ಅವ್ರು ಇಂಪ್ಲಿಮೆಂಟ್ ಮಾಡಬೇಕು. ಎಲ್ಲ ಅಧಿಕಾರಿ IAS IPS ಅಧಿಕಾರಿ ಅವ್ರ ಕಾರ್ಯ ಮಾಡಬೇಕು. ಅವ್ರ ಕಾರ್ಯಾಂಗ. ನ್ಯಾಯಾಂಗ ಅಂದ್ರೆ ನಾನು ಹೇಳ್ತೀನಿ, ಸಫೇದ್ ಡ್ರೆಸ್, ಕಾಳ ಕಾಳ ಕೋಟ್, ವಕೀಲ್ ಸಾಹೇಬರು, ಚೀಫ್ ಜಸ್ಟಿಸು ಅವ್ರು ನ್ಯಾಯ ಕೊಡಬೇಕು. ಈ ನ್ಯಾಯಾಂಗ. ನಂತರ ನಾಲ್ಕನೇ ಅಂಗ ಏನು? ಪತ್ರಿಕಾ ರಂಗು. ನಾವು ಹಿಂದೆ ಮುಂದೆ ಮಾಡಿದ್ರೆ, ಕಾರ್ಯಾಂಗ ಕೆಲಸ ಮಾಡಿಲ್ಲ ಅಂದ್ರೆ, ನ್ಯಾಯಾಲಯಕ್ಕೆ ತಪ್ಪಾದ್ರೆ ಈ ಪತ್ರಿಕಾ ರಂಗ ನಮ್ಗಿಂತ ಎಲ್ಲ ಎಲ್ಲವೇ ನೋಡ್ರಿ, ಕ್ಯಾಮರಾ ಬಂದ್ರೆ ಛಾಲಿ ಪಾಸ್ ಮಾಡ್ತೇವೆ. ಕ್ಯಾಮರಾ ಬಂದ್ರೆ ಸ್ವಾಮೀಜಿ, ಆ ಕ್ಯಾಮರಾ ಬಂದ್ರೆ ಏನ್ ತೋರಿಸ್ತಾರೆ, ಏನ್ ತೋರಿಸ್ತೀವಿ ಬರುತ್ತೆ, ಏನ್ ಪೇಪರ್ ಬರುತ್ತೆ ರೀ. ಇನ್ನೇ ಎಲ್ಲ ಈ ತರ ಇಲ್ಲ, ಎಲ್ಲ ಪೇಪರ್ ಓದ್ಬೇಕು. ಎಲ್ಲ ಪೇಪರ್ ಓದಿದ್ರೆ ಮಾಹಿತಿ ನಮ್ಮ ತಮ್ಮ ಊರಿನಲ್ಲಿ, ತಮ್ಮ ಶಕ್ತಿ, ತಮ್ಮ ಮಹಾಶಕ್ತಿ ಕೇಂದ್ರದಲ್ಲಿ, ತಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಏನೇನ್ ಆಗ್ತಾ ಇದೆ ಎಲ್ಲ ತಾವು ನೋಡಬೇಕು. ಪತ್ರಿಕಾ ಬಹಳ ಬೇರೆ ನಾನು ನಾಲ್ಕನೇ ಅಂಗ ಇದೆ. ಅವ್ರ ಗರಿಮ ತಾವು ಇಡಬೇಕು. ಪತ್ರಕಾರ ಭವನ್ ಬೇಕು. ತಹಸೀಲ್ದಾರ್ ಅವರೇ, ಒಂದು ಹೇಳಿದ್ರೆ ಹಿಂದೆ ಕೂಡ ನಾನು ಲೆಟರ್ ಕೊಟ್ಟಿದ್ದೀನಿ, ನಾವು ಇದ್ದಿಲ್ಲ ಅಂತ ಡೈರೆಕ್ಟು. ಒಂದು 10 ಗುಂಟೆ ಜಾಗ ಅಥವಾ 5 ಗುಂಟೆ ಜಾಗ ಕೊಟ್ಟಿದ್ರೆ, ಯಾಕಂದ್ರೆ ಪದೇ ಪದೇ ಅವರು ಒಂದೇ ಬೇಡಿಕೆ, ನಮ್ಗೆ ಕುಡ್ಲಾಕ ಜಾಗ ಇಲ್ಲ, ಪತ್ರಕಾರ ಭವನ್ ಮಾಡ್ರಿ. ಜಿಲ್ಲೆಯಲ್ಲಿ ಪತ್ರಕಾರ ಭವನ್ ಆಗಿದೆ.
ತಾಲೂಕಿನಲ್ಲಿ ಕೂಡ ಪತ್ರಕಾರ ಭವನ ಆಗಬೇಕು, ತಾವು ನಮ್ಮ ನಿವೇಶನ ಕೊಡಬೇಕು. ಇಲ್ಲಾಂದ್ರೆ ಅವ್ರ ಹತ್ರ ನಾನು ಬಿಡೇ ಬಿಡಲ್ಲ, ಹಿಂಗೆ ಸ್ಟ್ರೈಕ್ ಮಾಡ್ಬಿಡ್ತೀನಿ, ಸ್ಟ್ರೈಕ್ ಮಾಡ್ಬಿಡ್ತೀನಿ ಅಂತಂದ್ರೆ. ಅದಕ್ಕಾಗಿ ತಾವು ನಿವೇಶನ ನಮ್ಗೆ ಕೊಡಬೇಕು. ನಿವೇಶನ ಮಂಜೂರು ಮಾಡಿದ್ರೆ ನಾವು 100% MLA ಪ್ಯಾಡ್ನಲ್ಲಿ ಪತ್ರಕಾರ ಭವನ ಮಾಡ್ಕೊಡ್ತೀವಿ. ಬಟ್.